ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ತಹಶೀಲ್ ಕಾರ್ಯಾಲಯದಲ್ಲಿ ತಹಶೀಲ್ದಾರ್ ಸುಬ್ಬಣ್ಣ ಜಮಖಂಡಿ ಅವರ ಅಧ್ಯಕ್ಷತೆಯಲ್ಲಿ ಚಿಂಚೋಳಿ ತಾಲೂಕಿನಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿ ಇಲಾಖೆ ವತಿಯಿಂದ ತಾಲೂಕಿನ ಚಂದ್ರಪಳ್ಳಿ ಮತ್ತು ಎತ್ತಿಪೋತ್ ಹಾಗೂ ಚಿಂಚೋಳಿ ಪಟ್ಟಣದ ಬುಗ್ಗಿ ಮತ್ತು ತಾಲೂಕಿನ ವಿವಿಧ ಪ್ರವಾಸೋದ್ಯಮ ಅಭಿವೃದ್ಧಿಪಡಿಸುವ ಬಗ್ಗೆ ತಾಲೂಕಿನ ವಿವಿಧ ಅಧಿಕಾರಿಗಳೊಂದಿಗೆ ಚರ್ಚೆ ಜರುಗಿಸಿದರು. ಸಭೆಯಲ್ಲಿ ತಾಲೂಕು ಪಂಚಾಯತ್ ಇಒ ಶಂಕರ್ ರಾಠೋಡ್, ಗ್ರೇಡ್ 2 ತಹಶೀಲ್ದಾರ್ ವೆಂಕಟೇಶ್ ದುಗ್ಗನ್, ತಾಲೂಕು ಆರೋಗ್ಯ ಇಲಾಖೆ ಅಧಿಕಾರಿಗಳಾದ ಡಾಕ್ಟರ್ ಮೊಹಮ್ಮದ್ ಗಫರ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ಪ್ರಭುಲಿಂಗ್, ಬಿಸಿಎಂ ಇಲಾಖೆ ಅಧಿಕಾರಿಗಳಾದ ಅನ್ಸೂಯ ಚವ್ಹಾಣ್ ಮತ್ತು ವಿವಿಧ ಇಲಾಖೆ ಅಧಿಕಾರಿಗಳು ಸಭೆಯಲ್ಲಿ ಇದ್ದರು. ವರದಿಗಾರರು ನಾಗರಾಜ್ ಪಾಟೀಲ್, ಚಿಂಚೋಳಿ.
ನಿಮ್ಮಲ್ಲಿ ಎಷ್ಟು ದುಡ್ಡದ, ನೀವು ಟೂರಿಸಂ ಕಡೆಯಿಂದ ಎಷ್ಟು ನಿರೀಕ್ಷೆ ಮಾಡ್ತೀರಿ? ಇವು ಮೂರು ಹೇಳ್ರಿ, ಹೌದಿಲ್ರಿ? ನಾವು ಗಾರ್ಡನಿಂಗ್ ಮಾಡ್ತೀವಿ ಅಲ್ಲಿ, ಅಥವಾ ಪ್ಲಾಂಟೇಶನ್ ಮಾಡ್ತೀವಿ, ಫ್ರೂಟ್ಸು ಏನು ಏನು ಮಾಡ್ತೀವಿ, ಅದನ್ನ ಏನು ಮಾಡ್ತೀವಿ, ಎಷ್ಟು ಅದಕ್ಕೆ ಅಂದಾಜು ಎಸ್ಟಿಮೇಟ್ ಹೇಳ್ರಿ, ಎಷ್ಟು ಆಗ್ತದೆ, ನಿಮ್ಮಲ್ಲಿ ಎಷ್ಟು ದುಡ್ಡು ಅವೈಲಬಿಲಿಟಿ ಅದ, ಅಭಿವೃದ್ಧಿ ಅದ?
ಅದೇ ಅದೇ. ಈಗ ಆ ಚಂದ್ರಪಳ್ಳಿಯಿಂದ ಮ್ಯಾಲಿಂದ ಸರ್, ಈಗ ಅವ್ರೇನು ಹಿಂದೆ ಕೆಳಗದಲ್ಲ, ಮೇಲಿಂದ ಏನಾದ್ರು ಬರ್ಲಿಕ್ಕೆ ಸ್ವಲ್ಪ ಕೆಳಗೆ ದಾರಿ ಆಗ್ಬೋದಾ?
ಟೂರಿಸಂ ಕಡೆಯಿಂದ ಎಷ್ಟು ನಿರೀಕ್ಷೆ ಮಾಡ್ತೀವಿ?
ಜಸ್ಟ್ ಅಲ್ಲಿ ಮ್ಯಾಲಿನ ಸ್ಟೆಪ್ಸ್ ಬಿಟ್ಟು ಮತ್ತೆ ನಾವು ಐತೈತಿ ಕೆಳಗೆ ಹೋಗ್ಲಕ್ಕ ಏನಾರ?
ಆಗಲ್ಲ ಸರ್.
ಆಗಲ್ಲ.
ಹಿಂದಿನ ಪೂರಾ ಹೊಸ ತೆಗಿಬೇಕು. ಬ್ಯಾಕ್ ಸೈಡ್ ನಮ್ಮ ಹಿಂದಿನ ನಮ್ಮ ಆಫೀಸ್ ಅದು ಕೊಳ್ಳೂರು ರೋಡ್ ಇದೆ ಅಲ್ಲ ಸರ್?
ಯಾವ back side?
ಆ ಕೊಳ್ಳೂರು ರೋಡಿನ ಬೈಪಾಸ್ ಆ ಕಡೆಯಿಂದ ಏನ
ಇದು ಅಷ್ಟು ದೂರ ರಸ್ತೆ
ಇದು ಒಂದೇ ಸರ್, ಇದು ಬಿಟ್ಟು ಮತ್ತೊಂದು.
ಇದನ್ನದಲ್ಲ.
ಹಾ, ಇದು ಒಂದೇ.
ಈಗ ಆ ಕೆರೆ ಕೆಳಗೇನೆ, ಈ ಡ್ಯಾಮ್ ಕೆಳಗೆ ಈ ಜಾಗ ಯಾರ್ದದು?
ಇರಿಗೇಷನ್.
ಹಾ, ಅದು ಆ ರಸ್ತೆ ನೋಡ್ಬೇಕು ನಾವು. ಏನ್ ಬರ್ತದೆ? ಫೋಟೋ ತಗೊಳಕ್ ಕೆಲವೊಂದಿಷ್ಟು ಚಲೋ ಚಿತ್ರಗಳು, ಈಗಿನ ಜಿರಾಫೆ ಗಿರಾಫೆ ಅಂತ ಪಿಕ್ಚರ್ಸ್. ಇವು ಏನು ಇಷ್ಟಿತ್ತು, ಒಂದು ಶೌಚಾಲಯ, ಒಂದು ಸಣ್ಣ ಅಂಗಡಿ ಇಷ್ಟಿತ್ತಂದ್ರೆ ಮುಂಜಾನೆಯಿಂದ ಸಾಯಂಕಾಲ ಆರಾಮಾಗಿ ಇರ್ತಾರೆ.